ನಮಸ್ಕಾರ ಗೆಳೆಯರೆ, ಯೂನಿವರ್ಸಲ್ ಅಪ್ಡೇಟ್ಗೆ ಸ್ವಾಗತ. ಹದಿನೆಂಟು ವರ್ಷಗಳಿಂದ ಜಗತ್ತಿನ ಅತ್ಯಂತ ದೊಡ್ಡ ಕ್ರಿಕೆಟ್ ಪಂದ್ಯಾವಳಿ ಇಂಡಿಯನ್ ಪ್ರೀಮಿಯರ್ ಲೀಗ್ ಅಂದರೆ I P ಎಲ್ನಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಹದಿನೇಳನೇ ಆವೃತ್ತಿಯವರೆಗೂ ಆರ್ ಸಿ ಬಿ ಒಂದೇ ಒಂದು ಕಪ್ ಮುಡಿಗೇರಿಸಿಕೊಳ್ಳಲು ಸಾಧ್ಯವಾಗಿರಲಿಲ್ಲ. ಆದರೂ ಆರ್ ಸಿ ಬಿ ಅಭಿಮಾನಿಗಳ ಸಂಖ್ಯೆ ಹೆಚ್ಚಾಗುತ್ತಿತ್ತೇ ಹೊರತು ಕಡಿಮೆಯಾಗುತ್ತಿರಲಿಲ್ಲ. ಆದರೆ ಪ್ರತಿ ಸಲವೂ ಈ ಸಲ ಕಪ್ ನಮ್ಮದೇ ಅಂತ ಹೇಳುತ್ತಿದ್ದ ಅಭಿಮಾನಿಗಳಿಗೆ ಈ ಸಲ ಕಪ್ ನಮ್ಮದು ಎನ್ನುವ ಹಾಗೆ ಎರಡು ಸಾವಿರದ ಇಪ್ಪತ್ತೈದರ ಹದಿನೆಂಟನೇ ಆವೃತ್ತಿಯ I P L ಪ್ರಶಸ್ತಿಯನ್ನು ಆರ್ ಸಿ ಬಿ ತಂಡ ಮುಡಿಗೇರಿಸಿಕೊಂಡಿದೆ. ಟೂರ್ನಮೆಂಟ್ ಪ್ರಾರಂಭದಿಂದಲೇ ಉತ್ತಮ ಲಯದಲ್ಲಿದ್ದಂತಹ ಆರ್ ಸಿ ಬಿ ತಂಡ ಕೆಲವು ಪಂದ್ಯಗಳನ್ನು ತವರಿನಲ್ಲಿ ಸೋತು ಅಭಿಮಾನಿಗಳಿಗೆ ಬೇಸರ ತಂದರೆ ಆ ಬೇಸರ ಜಾಸ್ತಿ ದಿನ ಇರಲಿಲ್ಲ. ತವರಿನಲ್ಲಿ ಗೆದ್ದು ಈ ಸಲ ಕಪ್ ನಮ್ಮದೇ ಎನ್ನುವ ಸೂಚನೆ ನೀಡಿದ ತಂಡ ಉತ್ತಮ ಆಟವಾಡಿ ಕ್ವಾಲಿಫೈಯರ್ನಲ್ಲಿ ಪಂಜಾಬ್ ತಂಡವನ್ನು ಸೋಲಿಸಿ ಫೈನಲ್ಗೆ ಲಗ್ಗೆ ಇಟ್ಟಿತು.
ಮುಂಬೈ ಮತ್ತು ಪಂಜಾಬ್ ನಡುವೆ ನಡೆದ ಎರಡನೇ ಕ್ವಾಲಿಫೈಯರ್ ಪಂದ್ಯದಲ್ಲಿ ಮುಂಬೈ ಸೋಲಿಸಿ ಮತ್ತೆ ಪಂಜಾಬ್ ಫೈನಲ್ಗೆ ಬಂದಿತು.
ಟಾಸ್ ಗೆದ್ದ ಪಂಜಾಬ್ ಮೊದಲು ಬೌಲಿಂಗ್ ಆಯ್ಕೆಯನ್ನು ಮಾಡಿಕೊಂಡು ಆರ್ ಸಿ ಬಿಯನ್ನು ನೂರ ತೊಂಬತ್ತು ರನ್ಗಳಿಗೆ ಕಟ್ಟಿಹಾಕಿತು. ಆರ್ ಸಿ ಬಿ ಪರ ವಿರಾಟ್ ಕೊಹ್ಲಿ ನಲವತ್ತ್ಮೂರು ರನ್, ನಾಯಕ ಪಟೀದಾರ್ ಇಪ್ಪತ್ತಾರು ಹಾಗೂ ಮಯಾಂಕ್ ಅಗರ್ವಾಲ್ ಇಪ್ಪತ್ನಾಲ್ಕು ರನ್ ಮಾಡಿದರು. ಈ ಗುರಿಯನ್ನು ಬೆನ್ನತ್ತಿದ ಪಂಜಾಬ್ ಕಿಂಗ್ಸ್ ನೂರ ಎಂಬತ್ನಾಲ್ಕು ರನ್ ಹೊಡೆಯಲು ಮಾತ್ರ ಸಾಧ್ಯವಾಯಿತು. ಕೊನೆಗೂ I P L trophy ಗೆದ್ದ ಆರ್ ಸಿ ಬಿ ಸಂಭ್ರಮಾಚರಣೆ ದೇಶದಾದ್ಯಂತ ಮುಗಿಲು ಮುಟ್ಟಿತ್ತು. ಮರುದಿನ ಅಂದರೆ ನಾಲ್ಕು ಜೂನ್ ಎರಡು ಸಾವಿರದ ಇಪ್ಪತ್ತೈದರಂದು ಆರ್ ಸಿ ಬಿ ತಂಡ ಬೆಂಗಳೂರಿಗೆ ಬಂದಿತು. ಸರ್ಕಾರ ಕೂಡ ಆರ್ ಸಿ ಬಿ ತಂಡಕ್ಕೆ ವಿಧಾನಸೌಧದ ಮುಂದೆ ಆಟಗಾರರಿಗೆ ಸನ್ಮಾನ ಮಾಡುತ್ತೇವೆ ಎಂದು ಹೇಳಿತು. ಆದರೆ ಆ ದಿನ ನಡೆದಿದ್ದು ಆರ್ ಸಿ ಬಿ ಅಭಿಮಾನಿಗಳಿಗೆ ಅಷ್ಟೇ ಅಲ್ಲ, ಇಡೀ ಕ್ರಿಕೆಟ್ ಅಭಿಮಾನಿಗಳಿಗೆ ನೋವನ್ನುಂಟು ಮಾಡಿದೆ. ಆರ್ ಸಿ ಬಿ ತಂಡ ಕಪ್ ಗೆದ್ದು ಬರುತ್ತದೆ ಎಂದು ಎಲ್ಲ ಅಭಿಮಾನಿಗಳು ನಿರೀಕ್ಷೆಗೂ ಮೀರಿ ಸೇರಿರುವುದರಿಂದ ನಡೆದಾಡಲು ಜಾಗವಿರಲಿಲ್ಲ. ನೂಕುನುಗ್ಗಲು ಜಾಗದಲ್ಲಿ ಎಲ್ಲ ಅಭಿಮಾನಿಗಳು ಸೇರಿದಾಗ ಜನರ ಕಾಲ್ತುಳಿತಕ್ಕೆ ಹನ್ನೊಂದು ಜನ ಬಲಿಯಾದರೆ ನಲವತ್ತೈದು ಜನ ಅಸ್ವಸ್ಥಗೊಂಡಿದ್ದಾರೆ. ಕ್ರೀಡಾಂಗಣದ ಒಳಗಡೆ ಸಂಭ್ರಮಾಚರಣೆ ನಡೆಯುತ್ತಿದ್ದರೆ ಹೊರಗಡೆ ಜೀವ ಕಳೆದುಕೊಂಡ ಮನೆಯವರ ಆಕ್ರಂದನ ಮುಗಿಲು ಮುಟ್ಟಿತ್ತು. ಈ ಘಟನೆಯಲ್ಲಿ ಪುರುಷರು, ಮಹಿಳೆಯರು, ಚಿಕ್ಕ ಮಕ್ಕಳು ಜೀವ ಕಳೆದುಕೊಂಡಿದ್ದಾರೆ. ಇದರ ಹೊಣೆ ಯಾರು ತೆಗೆದುಕೊಳ್ಳುವರು? ಇದು ಯಾರ ವೈಫಲ್ಯ? ಆರ್ ಸಿ ಬಿ ಗೆದ್ದಿರುವುದು ಎಲ್ಲರಿಗೂ ಖುಷಿಯ ವಿಷಯ ಹೌದು. ರಾತ್ರಿ ಮೂರು ಗಂಟೆಯವರೆಗೂ ಸಂಭ್ರಮಾಚರಣೆ ನೋಡಿದ ಸರ್ಕಾರ ಇಷ್ಟೊಂದು ಆತುರವಾಗಿ ಕಾರ್ಯಕ್ರಮವನ್ನು ಆಯೋಜಿಸುವ ಅವಶ್ಯಕತೆ ಇತ್ತೇ?
ನಿಮ್ಮ ಒಂದು ಅಜಾಗರೂಕತೆಯಿಂದ ನನ್ನ ಮಗನ್ ಇವತ್ತು ಬಲಿ ತಗೊಂಡಿದ್ದೀರಾ. ದಯವಿಟ್ಟು ಅವ್ನ ಕರ್ಕೊಂಡು ಹೋಗಕ್ಕೆ ವ್ಯವಸ್ಥೆ ಮಾಡ್ಕೊಡಿ. ಆಗದ್ ಆಗೋಗ್ಬಿಟ್ಟಿದೆ. ಇವ್ರು ನಾಳೆ ಕಳಿಸ್ತೀವಿ ನಾಳೆ ಕಳಿಸ್ತೀವಿ ಅಂತಾರೆ. ಯಾವುದೇ ಸರ್ಕಾರ ಇವಾಗ ಚೀಫ್ ಮಿನಿಸ್ಟರ್ ಬಂದಿದ್ರು, ಹೋಮ್ ಮಿನಿಸ್ಟರ್ ಬಂದಿದ್ರು, ಅವ್ರು ಹೋದ್ರು ಬಂದ್ರು ಹೋದ್ರು. ನಾವು ಒಬ್ಬೊಬ್ರು ಸಾಕೊಂಡಿರ್ತೀವಿ. ನನ್ ಮಗನ್ ಕರ್ಕೊಂಡು ಹೋಗ್ತೀನಿ, ನನಗೆ ಕಳಿಸ್ಕೊಡಿ ಸರ್ ಇವತ್ತು ಇವತ್ತು.
ಒಂದು ಕಾರ್ಯಕ್ರಮ ಆಯೋಜಿಸಿದರೆ ಕನಿಷ್ಠ ಪಕ್ಷ ಎಷ್ಟು ಜನ ಸೇರುತ್ತಾರೆ ಎನ್ನುವ ಸಣ್ಣ ಅರಿವೂ ಇಲ್ಲದ ಸರ್ಕಾರ ಸರಿಯಾದ ಯೋಜನೆಗಳನ್ನು ಮಾಡಿಕೊಂಡಿರಲಿಲ್ಲ. ಇಲ್ಲವೇ ಮಾಡಿಕೊಂಡ ಯೋಜನೆ ಸರಿಯಾಗಿ ಕೆಲಸ ಮಾಡದಿದ್ದರೆ ಬದಲಿಗೆ ಇನ್ನೊಂದು ಯೋಜನೆ ರೂಪಿಸುವಷ್ಟು ಸರ್ಕಾರಕ್ಕೆ ಸಮಯವಿಲ್ಲವೆಂದರೆ ಕಾರ್ಯಕ್ರಮವನ್ನು ಮುಂದೂಡಬಹುದಾಗಿತ್ತು. ಈ ದುರ್ಘಟನೆಯಂತೂ ಯಾರೂ ತಮ್ಮ ತಲೆಯ ಮೇಲೆ ಹಾಕಿಕೊಳ್ಳುವುದಿಲ್ಲ. ಅಭಿಮಾನ ಇರುವುದು ತಪ್ಪಲ್ಲ, ಅಂಧಾಭಿಮಾನ ಇದೆಯಲ್ಲ, ಇದರ ಮುಂದೆ ಯಾವ ಸಂಬಂಧವೂ ಲೆಕ್ಕಕ್ಕೆ ಬರುವುದಿಲ್ಲ. ಆದರೆ ತಂದೆ, ತಾಯಿ, ಅಣ್ಣ, ತಂಗಿ ಇವರಿಗಿಂತ ಪ್ರತಿ ವರ್ಷ ಬರುವ ಒಂದು ಪಂದ್ಯಾವಳಿ ಮುಖ್ಯ ಎನ್ನುವವರಿಗಿಂತ ದೊಡ್ಡ ಮೂರ್ಖರು ಯಾರಿಲ್ಲ. ಈಗ ಜೀವ ಕಳೆದುಕೊಂಡ ಮನೆಯವರು ಯಾರ ಬಳಿ ಹೋಗಿ ನ್ಯಾಯ ಕೇಳಬೇಕು? ಇದೆಲ್ಲ ನೋಡಿದರೆ ಜೀವಕ್ಕೆ ಬೆಲೆಯೇ ಇಲ್ಲದಂತಾಗಿದೆ. ಈ ದುರ್ಘಟನೆಗೆ ಕಾರಣ ಯಾರು ಎಂದು ನಿಮ್ಮ ಅಭಿಪ್ರಾಯ ತಿಳಿಸಿ. ಈ ಘಟನೆಯಲ್ಲಿ ಜೀವ ಕಳೆದುಕೊಂಡ ಎಲ್ಲ ಜೀವಕ್ಕೂ ನಮ್ಮ ಕಡೆಯಿಂದ ಸಂತಾಪ ತಿಳಿಸುತ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಬೆಲ್ ಐಕಾನನ್ನು ಒತ್ತಿ. ನಮಸ್ಕಾರ.